ಸಾತ್ವಿಕ ವಾಣಿ. ನಿರೀಕ್ಷೆ ಎಂಬ ಪದದ ನಿಜವಾದ ಅರ್ಥ ಸಾಗರದಷ್ಟು ದುಃಖ ಎಂದು. ಒಮ್ಮೆ ಯೋಚಿಸಿ, ಪ್ರತಿನಿತ್ಯವೂ ನಮಗೆ ತಿಳಿಯದಂತೆ ಯಾರಿಂದಲಾದರೂ ಅಥವಾ ಪರಿಸ್ಥಿತಿಯ ಒತ್ತಡದಿಂದಲೋ ಏನನ್ನಾದರೂ ನಿರೀಕ್ಷಿಸುತ್ತಲೇ ಇರುತ್ತೇವೆ. ನಮ್ಮ ಇಂದ್ರಿಯಗಳೇ ನಮ್ಮ ಮಾತನ್ನು ಕೇಳುವುದಿಲ್ಲ ಎಂದ ಮೇಲೆ ಬೇರೆಯವರು ನಮಗೆ ಏನೋ ಮಾಡುತ್ತಾರೆ, ಕೊಡುತ್ತಾರೆ ಅಥವಾ ಹೇಳುತ್ತಾರೆ ಎಂದು ನಿರೀಕ್ಷಿಸುವುದು ನಮ್ಮ ಮೂರ್ಖತನ. ಈ ಸತ್ಯವು ಧ್ಯಾನದ ಹೊರತು ನಮಗೆ ಅರಿವಾಗದು. ಯಾರು ಧ್ಯಾನಿಗಳೋ ಅವರು ತಮಗೆ ಏನು ಬೇಕೋ ಅದನ್ನು ತಾವೇ ಸೃಷ್ಟಿಸಿಕೊಳ್ಳಬಲ್ಲ ಬ್ರಹ್ಮರಾಗಿರುತ್ತಾರೆ ಮತ್ತು ಇತರರಿಗೂ ನೀಡುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಪ್ರೀತಿಯನ್ನು ಸಹ ಅವರು ಇತರರಿಂದ ಬಯಸುವುದಿಲ್ಲ. ಅವರು ಪ್ರೀತಿಯ ಗಣಿಯಾಗಿರುತ್ತಾರೆ ಮತ್ತು ಇತರರಿಂದ ಏನನ್ನೂ ನಿರೀಕ್ಷಿಸದೆ ಪ್ರೀತಿಯನ್ನು ಸಹ ಕೊಡುತ್ತಾರೆ. ಬನ್ನಿ ಧ್ಯಾನ ಮಾಡೋಣ, ನಿರೀಕ್ಷೆ ಎಂಬ ಭಾವದಿಂದ ಹೊರಬರೋಣ.